ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ಆ ವಿಡಿಯೋನ ಶುರು ಮಾಡೋಕ್ಕೂ ಮುಂಚೆ ಯಾರೆಲ್ಲ ಮೊದಲನೇ ಸರಿ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ತಾ ಇರೋರಿಗೆ thank you so much. Video ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ನಮ್ಮ ಮಗನ ಸ್ಕೂಲಲ್ಲಿ ಕೃಷ್ಣ ಜನ್ಮಾಷ್ಟಮಿ ಇರೋದ್ರಿಂದ ನಾನು ಅವನನ್ನು ರೆಡಿ ಮಾಡ್ತಾಯಿದ್ದೀನಿ. ನೀವು ಕಲರ್ ಹಚ್ತಾ ಇರೋದು ನೋಡ್ಬೋದು. ಇದನ್ನು ನಾನು ಇವಾಗ ದಾವಣಗೆರೆಯಿಂದ ತರಿಸಿದ್ದು. ಮೀನ್ಸ್ ಇದು ನಾಟಕ ಅದೆಲ್ಲ ಮಾಡೋರು ರೆಡಿ ಆಗ್ತಾರಲ್ಲ, ಆ ಥರ ಜಾಗದಿಂದ ತರಿಸಿದ್ದು. ಅಂದರೆ ಪಾರ್ಲರಲ್ಲೂ ಕೇಳಿ ನೋಡಿದೆ, ಬಟ್ ಈ ಕಲರ್ ಸಿಗಲಿಲ್ಲ ನನಗೆ. ಸೊ ನಾನು ಅಲ್ಲಿಂದ ತರಿಸಿದ್ದೆ, 100 ರುಪೀಸ್ದು ತರಿಸಿದ್ದೆ. 2 ಟೈಮ್ಸ್ ಯೂಸ್ ಮಾಡಿದ್ದೀನಿ. ಇನ್ನೂ ಕೂಡ 1-2 ಸಲ ಯೂಸ್ ಮಾಡ್ಬೋದು, ಅಷ್ಟು ಇನ್ನೂ ಉಳಿದಿದೆ ನನ್ನ ಹತ್ರ. ಇನ್ನು ಈ ಕಲರ್ನ ನಾನು ನಿಜವಾಗ್ಲೂ ಚಿಕ್ಕ ಮಕ್ಳಿಗೆ ಹಚ್ತೀನಿ ಅಂದರೆ ಬೇಡ ಅಂತಲೇ ಹೇಳೋದು. ಅಂದರೆ ಸ್ಕಿನ್ ಪ್ರಾಬ್ಲಮ್ ಏನೂ ಆಗಿಲ್ಲ. ನಾನು ಫಸ್ಟ್ ಟೈಮ್ ಅವನು LKGಯಲ್ಲಿದ್ದಾಗಲೂ ಕೂಡ ಕಲರ್ ಮಾಡಿದ್ದೆ, ಆ ಸ್ಕಿನ್ಗೆ ಏನೂ ತೊಂದರೆ ಆಗಲಿಲ್ಲ. ಈಗಲೂ ಕೂಡ ಹಾಕಿದ್ದೀನಿ, ಈಗಲೂ ಕೂಡ ಏನೂ ತೊಂದರೆ ಆಗಿಲ್ಲ. ಬಟ್ ಎಲ್ಲರ ಸ್ಕಿನ್ನು ಒಂದೇ ಥರ ಇರೋದಿಲ್ಲ, ಎಲ್ಲ ಮಕ್ಕಳದ್ದು ತುಂಬ ಸೆನ್ಸಿಟಿವ್ ಆಗಿರೋರು ಇರ್ತಾರೆ. ಆಮೇಲೆ ಇದಕ್ಕಿಂತ ಚಿಕ್ಕ ಮಕ್ಕಳು PG ಹೋಗೋ ಮಕ್ಕಳೆಲ್ಲ ಇರ್ತಾರಲ್ವ, ಆದ್ದರಿಂದ ಕಲರ್ ಬೇಡ ಅಂತಲೇ ನಾನು ಹೇಳೋದು. ಆದಷ್ಟು ಕಲರ್ ಹಾಕ್ತೇನೆ ರೆಡಿ ಮಾಡ್ಬೋದು. ನಾನು ಇದು ಕಲರ್ ಫಸ್ಟ್ ಟೈಮ್ ಹಚ್ಚಿದ್ನಲ್ವ, ಸೆಕೆಂಡ್ ಟೈಮು ಇದನ್ನು ನೋಡಿದ ಮೇಲೆ ನನ್ನ ಮಗ ಬಿಡಲೇ ಇಲ್ಲ, ಇಲ್ಲ ಹಚ್ಚಲೇಬೇಕು, ಇಲ್ಲಾಂದರೆ ನಾನು ಕೃಷ್ಣ ಡ್ರೆಸ್ ಹಾಕಲ್ಲ ಅಂದ. ಸೊ ನಾನು ಇರಲಿ ಬಿಡು ಮನೇಲಿ ಇದೆಯಲ್ಲ ಅಂತ ನಾನು ಅದನ್ನು ಯೂಸ್ ಮಾಡಿದೆ. ಆಮೇಲೆ ಇದು ಒಂದು ಲಾಸ್ಟ್ ಇಯರು, ಅಂದರೆ ನೆಕ್ಸ್ಟ್ ಇಯರ್ 1ನೇ ಕ್ಲಾಸ್ ಹಾಕ್ತಾನಲ್ವ, ಸೊ ಅಲ್ಲಿಂದ ಅವರಿಗೆ ಕೃಷ್ಣ ಜನ್ಮಾಷ್ಟಮಿ ಈ ಥರದಕ್ಕೆಲ್ಲ ಈ ಥರ ಡ್ರೆಸ್ಸೆಲ್ಲ ಪ್ರಿಫರ್ ಮಾಡೋದಿಲ್ಲ. ಅದಕ್ಕೋಸ್ಕರ ಇದು ಲಾಸ್ಟ್ ಇಯರ್ ಆಗಿರೋದ್ರಿಂದ ಅವನು ಇಷ್ಟಪಟ್ಟ ಅಂತ ಹೇಳ್ಬಿಟ್ಟು ನಾನು ಇದನ್ನು ಹಚ್ಚಿದ್ದೀನಿ. ಇನ್ನು ಡ್ರೆಸ್ನ ನಾವು ಬಾಡಿಗೆಗೆ ತೊಗೊಂಡು ಬಂದಿದ್ದು, ದಿನಕ್ಕೆ 400 ಅಂತ ಅನಿಸುತ್ತೆ, 400 500 ಒಳಗಡೆನೆ ಹಾಕ್ಬಿಟ್ಟು ಇದು ಬೆಳಗ್ಗೆ ತೊಗೊಂಡು ಬಂದರೆ ತಿರುಗಿ ದಿನ ಮಾರ್ನಿಂಗ್ ಹೋಗಿ ನಾವು ಅವ್ರಿಗೆ ಕೊಡಬೇಕು. ಇನ್ನು ನಾನು ಕೈಗೆ ಕುಂಕುಮನ ಹಚ್ಚಿದ್ದೆ. ಮೆಹಂದಿ ಅದೆಲ್ಲ ಹಚ್ಚಿದ್ರೆ ಇಟ್ಕೊಳ್ಳೋದಿಲ್ಲ ಮಕ್ಕಳು, ಸೊ ಕಲರು ಅಷ್ಟೇನು ಕಾಣಿಸಲ್ಲ ಅಂತ ಹೇಳ್ಬಿಟ್ಟು ನಾನು ಕುಂಕುಮನ ನೀರಲ್ಲಿ ಕಲಸಿ ಹಚ್ಚಿದ್ದೆ. ಇನ್ನು ಕಣ್ಣತ್ರ ನೀವು ನೋಡ್ತಾ ಇರ್ಬೋದು, ನಾನು ಕಲರ್ ಮಾಡಿಲ್ಲ. ನನಗೆ ಯಾಕೋ ಫುಲ್ ರೆಡಿ ಆದಮೇಲೆ ಅನ್ನಿಸ್ತು ಅಲ್ಲಿ ಕಲರ್ ಹಾಕಲಿಲ್ಲ ಅಂದರೆ ಚೆನ್ನಾಗಿ ಕಾಣಿಸೋದಿಲ್ಲ ಅಂತ ಹೇಳ್ಬಿಟ್ಟು. ಅದಾದಮೇಲೆ ನಾನು ಮತ್ತು ಕೂಡ ಅಲ್ಲಿಗೂ ನಾನು ಕಲರ್ನ ಮಾಡಿದೆ. ಹೇಗೆ ಕಾಣಿಸ್ತಿದ್ದಾನೆ ಅಂತ ನೀವೇ ಕಮೆಂಟ್ ಮಾಡಬೇಕು, ನನಗೆ ಕಮೆಂಟ್ ಮಾಡಿ ತಿಳಿಸ್ಬೇಕು. ಇನ್ನು ಸಾಧನ ಯೂಸ್ ಮಾಡ್ತಾಯಿದ್ದೀನಿ ಹಣೆಗೆ. ಕಲರು ಇದು ಬೇಗ ಹೋಗೋದಿಲ್ಲ. ಮನೆಗೆ ಇದು ಫಂಕ್ಷನ್ ಎಲ್ಲ ಮುಗಿದ್ಮೇಲೆ ಮನೆಗೆ ಕರ್ಕೊಂಡು ಬಂದು ಸ್ವಲ್ಪ ಒಂದ್ಸಲ ಕ್ಲೀನಾಗಿ ಸೋಪ್ ಹಚ್ಚಿ ಸ್ನಾನ ಮಾಡಿಸಿ, ನೆಕ್ಸ್ಟು ಕೊಬ್ಬರಿ ಎಣ್ಣೆಲಿ ಕ್ಲೀನಾಗಿ ಮಸಾಜ್ ಮಾಡಿ ಆ ನಂತರ ತೊಳಿಬೇಕು. ಇಲ್ಲಾಂದರೆ ಅದು ಕಲರು ಸಂಪೂರ್ಣವಾಗಿ ಹೋಗೋದಿಲ್ಲ. ಹೇಳಿದ್ನಲ್ವ, ತುಂಬ ಚಿಕ್ಕ ಮಕ್ಕಳಾದರೆ ಕಲರ್ನ ಹಾಕೋಕ್ಕೆ ಹೋಗಬೇಡಿ. ನಾನು ನೆಕ್ಸ್ಟ್ ಇಯರ್ ಇರೋದಿಲ್ಲ, ಈ ಸರಿ ಇಷ್ಟಪಡ್ತಿದ್ದಾನೆ ಅಂತ ಹೇಳ್ಬಿಟ್ಟು ನಾನು ಈ ಥರ ರೆಡಿ ಮಾಡಿದ್ದು. ಫುಲ್ಲು ರೆಡಿ ಆದಮೇಲೆ ಈ ಥರ ಇತ್ತು. ಸೊ ಹೇಗೆ ಕಾಣಿಸ್ತಿದ್ದಾನೆ ಅಂತ ಹೇಳಿದ್ನಲ್ವ, ಕಮೆಂಟ್ ಮುಖಾಂತರ ತಿಳಿಸಿ. ವೀಡಿಯೋನ ನೋಡ್ತಾ ಇರೋರು ಪ್ಲೀಸ್ ಲೈಕ್ ಮಾಡಿ, ನಿಮ್ಗೆ ಏನು ಅನ್ಸೋದನ್ನು ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ.
ಇನ್ನು ಕೃಷ್ಣ ಜನ್ಮಾಷ್ಟಮಿಲಿ ಆ ಸ್ಕೂಲಲ್ಲಿ ಎಲ್ಲ ರೆಡಿ ಮಾಡಿದ್ವಿ. ನನ್ನ ಜೊತೆನೇ ಬೇಗ ಬಂದಿದ್ದರಿಂದ ಇಷ್ಟು ಫ್ರೀಯಾಗಿ ವೀಡಿಯೋ ಮಾಡ್ಕೊಳಕ್ಕಾಯಿತು. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಗೆ ಏನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮುಖಾಂತರ ತಿಳಿಸಿ. ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕೆ thank you so much.